ಕಾಣಸದು ಸುಂದರ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರೂ ಒಂದೇ ಭಾರತ ಮಂದಿರ. ಇವತ್ತು ವಿಶೇಷವಾಗಿ ನಿಮ್ಮ ಜಯಂತಿಯನ್ನು ನಾವು ಆಚರಣೆ ಮಾಡ್ತಿದ್ವಿ. ನಮಗೆ ಬಹಳ ಖುಷಿ ತರ್ತಕ್ಕಂಥ ವಿಚಾರ. ವಿಶೇಷವಾಗಿ ಈ ಸಲ ಪ್ರತಿ ವರ್ಷ ನಾವು ಮಕ್ಕಳ ಜಯಂತಿಯನ್ನ ಆಚರಣೆ ಮಾಡ್ತೀವಿ. ಸರ್ಕಾರ ಈ ಸಲ ನಮ್ಮ ಇಲಾಖೆ, ವಿಶೇಷವಾಗಿ ಶಿಕ್ಷಣ ಇಲಾಖೆ ಒಂದು ಒಂದು ರೀತಿಯಾದಂಥ ವಿನೂತವ ವಿನೂತನವಾದಂಥ ಕಾರ್ಯಕ್ರಮವನ್ನ ಇಡೀ ರಾಜ್ಯ ತುಂಬೆಲ್ಲ ಆಯೋಜನೆ ಮಾಡಿದ್ದು ನಮಗೆ ನಮ್ಮ ಇಲಾಖೆಗೆ ಬಹಳ ಖುಷಿ ತರ್ತಕ್ಕಂಥ ವಿಚಾರ ಅಂತ ನನಗೆ ಅನಿಸ್ತಾ ಇದೆ. ನಿಮಗೆ ಅಲ್ಲಿ ಬರೆದಿದ್ದಾರೆ ಎಂ ಪಿ ಟಿ ಎಂ ಅಂತಿಕೊಂಡು. ಹಂಗಂದ್ರೆ ಏನು? ಪಾಲಕರು, ಶಿಕ್ಷಕರು ಮತ್ತು ಪೋಷಕರ ಸಮಾಗಮ ಅಂತ ನಾವು ಕರಿತೀವಿ. ನಮ್ಮೆಲ್ಲರ ಸಮಾಗಮ ಇವತ್ತು ನಡೆಯುವುದು ನಿಮ್ಮ ಜಯಂತಿ ಮೂಲಕ ನಿಮ್ಮೆಲ್ಲರ ಪ್ರಗತಿಯನ್ನ ಇಲ್ಲಿ ವೇದಿಕೆ ಮೇಲ್ತಕ್ಕಂಥ ಎಲ್ಲರಿಗೂ ತಿಳಿಸುವಂತ ಒಂದು ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ವಿದ್ಯಾರ್ಥಿಗಳೇ, ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಇವತ್ತು ಯಾರ ಜಯಂತಿಯನ್ನ ಆಚರಣೆ ಮಾಡಕತ್ತೀವಿ ನಾವು? ಯಾರ ನೆನಪಿಗೋಸ್ಕರ? ಯಾರ ನೆನಪಿಗೋಸ್ಕರ ಮಾಡಕತ್ತೀವಿ?
ಹ್ಮ್.
ಅವರು ಜಯಂತಿಯನ್ನ ಯಾರ ಜಯಂತಿಯಾಗಿ ಮಾಡಂತ ಹೇಳಿದ್ರು?
ನಮ್ಮ.
ಮಕ್ಕಳ ಜಯಂತಿಯಾಗಿ ಮಾಡ. ಬಹುಶಃ ಜವಾಹರ್ಲಾಲ್ ಬದುಕಿನ ಚರಿತ್ರೆಯನ್ನ ನಾವು ಅಧ್ಯಯನ ಮಾಡಿದಾಗ, ನೋಡಿದಾಗ ನಮಗೆ ಅನಿಸ್ತಕ್ಕಂಥದ್ದು ಏನಂತ ಕೇಳಿದ್ರೆ, ಜವಾಹರ್ಲಾಲ್ ನೆಹರು ಅವರಿಗೆ ಮಕ್ಕಳಂದ್ರೆ ಬಹಳ ಪ್ರೀತಿ ಅಂತ ಅವ್ರ ಬದುಕಿನ ಚರಿತ್ರೆಯನ್ನು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ. ಅವ್ರಿಗೆ ವಿಶೇಷವಾಗಿ ಎರಡು ವಸ್ತುಗಳ ಮೇಲೆ ಬಹಳ ಅಭಿಮಾನ ಮತ್ತು ಪ್ರೀತಿ ಇತ್ತು. ಒಂದು ಗುಲಾಬಿ, ಇನ್ನೊಂದು ಪೆನ್. ಒಂದ್ಸಲ ಏನಾಗ್ತಂದ್ರೆ, ಮತ್ತು ಬಹಳ ಶಿಸ್ತಿನಿಂದ ಕೂಡಿತಕ್ಕಂಥ ವ್ಯಕ್ತಿತ್ವ ಜವಾಹರ್ ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರದ್ದು ಆಗಿತ್ತು. ಅವ್ರ ತಂದೆ ಮೋತಿಲಾಲ್ ನೆಹರು ಅವರು ಪ್ರಸಿದ್ಧ ವಕೀಲರಾಗಿದ್ರು. ಕೇಳಿ ಸ್ವಲ್ಪ, ಪೆನ್ನ ಪೆನ್ ಅನ್ಕಂಡ್ರೆ ಅವರಿಗೆ ಬಹಳ ಆಸಕ್ತಿ ಇತ್ತು ಮತ್ತು ಯಾವುದೇ ಪೆನ್ ಕಂಡ್ರೆ ಅದನ್ನ ತೆಗೆದುಕೊಳ್ಬೇಕಂತ ಆಸಕ್ತಿ ಬಹಳ. ಒಂದ್ಸಲ ಮೋತಿಲಾಲ್ ನೆಹರು ಅವರು ಕೋರ್ಟಿಗೆ ಹೋಗಿ ಅಲ್ಲಿ ವಾದ ಮಾಡಿ ಬಂದು ಆ ಆ ಕೋರ್ಟ್ ಆ ಕೋರ್ಟನ್ನ ಹಾಕಿಕೊಂಡಂತ ಕೋರ್ಟನ್ನ ತಮ್ಮ ಮನೆಯೊಳಗೆ ಸಿಗಾಕ್ತಾರೆ. ಅದ್ರೊಳಗ ಒಂದು ಸುಂದರವಾದಂತ ಪೆನ್ನನ್ನು ಇಟ್ಟಿರ್ತಾರೆ. ಪೆನ್ ಇಟ್ಟಾಗ ಆಗ ಜವಾಹರ್ಲಾಲ್ ನೆಹರು ಅವರಿಗೆ ಆ ಪೆನ್ನಿನ ಮೇಲೆ ಆಸೆ ಆಗ್ತದೆ. ಅಪ್ಪ ಕೇಳಿದ್ರೆ ಬೈತಾನಂತ ವಿಚಾರ ಮಾಡಿಕೊಂಡು ಅಪ್ಪ ಹೊರಗಡೆ ಹೋದಂತ ಸಂದರ್ಭದಾಗ ಆ ಪೆನ್ನನ್ನ ಅವ್ರು ಕಳವು ಮಾಡ್ಕೊಂತಾರೆ.
ಕಳುವು ಮಾಡಿಕೊಂಡಾಗ ಮತ್ತೆ ಯಥಾ ರೀತಿ ಅವರು ಮತ್ತೆ ಕೋರ್ಟ್ನಲ್ಲಿ ವಾದ ಮಾಡಕ್ ಹೋಗ್ಬೇಕಾಗಿತ್ತು. ವಾದ ಮಾಡಕ್ ಹೋಗುವಂತ ಸಮಯದಾಗ ಕೋರ್ಟ್ ಹಾಕಿ ಅಂತಾರೆ. ಅದ್ರಾಗ ಕೋರ್ಟ್ನಾಗ ಇರ್ತಕ್ಕಂಥ ಪೆನ್ ಇರುವುದಿಲ್ಲ. ಮೋತಿಲಾಲ್ ನೆಹರು ಅವ್ರಿಗೆ ಬಹಳ ಸಿಟ್ಟು ಬರ್ತದೆ. ಈ ಪೆನ್ನನ್ನು ಕಳುವು ಮಾಡ್ಕೊಂಡೆ ಯಾರು, ಈ ಪೆನ್ನನ್ನು ತೆಗೆದುಕೊಂಡ್ರೆ ಯಾರು, ನಾನು ಅರ್ಜೆಂಟ್ ಆಗಿ ಕೋರ್ಟಿಗೆ ಹೋಗ್ಬೇಕಾದಲ್ಲಿ ವಾದ ಮಾಡ್ಬೇಕಾಗ್ಯದ, ಈ ಪೆನ್ನನ್ನು ತೆಗೆದುಕೊಂಡಂತ ತನ್ನ ಹೆಂಡತಿ ಕೇಳ್ತಾರೆ. ಇಲ್ಲ, ನನಗ್ ಗೊತ್ತಿಲ್ರಿ, ನನಗ್ ಗೊತ್ತಿಲ್ಲ ಅಂತ ಹೆಂಡತಿ ಹೇಳ್ತಾಳೆ. ಮಗನನ್ನ ಕರೆದು ಕೇಳ್ತಾರೆ. ಮಗ ಆಗ ಆತ ಹೇಳ್ತಾನೆ, ಅಪ್ಪ ಆ ಪೆನ್ನನ್ನು ನಾನೇ ತೆಗೆದುಕೊಂಡಿನಿ ಅಂತ. ಆಗ ಧೈರ್ಯದಿಂದ ಹೇಳ್ತಕ್ಕಂಥ ವ್ಯಕ್ತಿತ್ವ ಯಾರ್ದಾದ್ರೂ ಇದೆಯಾ ಅಂತ ಅಂದ್ರೆ ಕಳುವು ಅಂತಲ್ಲ, ಆ ಆ ಪೆ ಆ ಪೆನ್ನಿನ ಮೇಲೆ ಬಹಳ ಆಸಕ್ತಿ ಇರುವ ಕಾರಣಕ್ಕಾಗಿ ಆ ಪೆನ್ನನ್ನು ನಾನೇ ತೆಗೆದುಕೊಂಡ ಧೈರ್ಯವಾಗಿ ಹೇಳಿರ್ತಕ್ಕಂಥ ವ್ಯಕ್ತಿತ್ವ ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರದ್ದು ಇತ್ತು ಅನ್ನೋದು ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಇನ್ನೊಂದು, ಎಷ್ಟು ಅಗರ್ಭ ಶ್ರೀಮಂತರಾಗಿದ್ರು. ಈಗ ಪಂಡಿತ್ ಜವಾಹರ್ಲಾಲ್ ಬಗ್ಗೆ ಮಾತಾಡುವಾಗ ಸಾಕಷ್ಟು ಆ, ವಿಭಿನ್ನತೆಯ ಮಾತುಗಳನ್ನು ನಾವು ಬೇರೆ ಬೇರೆ ಆ, ವ್ಯಕ್ತಿಗಳು ನೋಡಿದಾಗ ಅನಿಸ್ತದೆ. ಅವರೆಲ್ಲ ಮಾತಾಡ್ತಾರೆ, ಅವರಿಂದ ನಮ್ಮ ದೇಶಕ್ಕೆ ಏನ್ ಕೊಡುಗೆ ಕೊಟ್ಟರಂತ ಬಹಳಷ್ಟು ವೈರುಧ್ಯಗಳನ್ನ, ವಿಭಿನ್ನತೆಗಳನ್ನ ಬೇರೆ ಬೇರೆ ರೀತಿಯಾದಂಥ ಚಿಂತಕರು ಬೇರೆ ಬೇರೆ ರೀತಿಯಾಗಿ ವಿಚಾರ ಮಾಡ್ತಾರೆ. ಅದು ನಮಗೆಲ್ಲ ಬೇಕಾಗಿಲ್ಲ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಅವನ ವೈಯಕ್ತಿಕವಾದಂಥ ವಿಚಾರಗಳನ್ನ ನಮ್ಗೆ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಅವನು ಸಮಾಜದೊಳಗೆ ಹೇಗೆ ಇದ್ದುಕೊಂಡು ತನ್ನ ಬದುಕನ್ನು ನಡೆಸಿ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟನ ಅನ್ನೋದು ನಾವು ಅದನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿಜವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟು ಅಗರ್ಭ ಶ್ರೀಮಂತರಾಗಿದ್ದಕ್ಕೆ ಈ ದೇಶವನ್ನು ಕೊಂಡುಕೊಳ್ಳುವಂತ, ಬೇರೆ ದೇಶವನ್ನು ಕೊಂಡುಕೊಳ್ಳುವಂತ ಅಗರ್ಭವಂತ ಶ್ರೀಮಂತಿಕೆ ಪಂಡಿತ್ ಜವಾಹರ್ಲಾಲ್ ನೆಹರು ಕುಟುಂಬದವರಾಗಿತ್ತು. ಅವರು ಬ್ಯಾರಿಸ್ಟರ್ ಓದುವ ಓದುವಕ್ಲೆ ಇಂಗ್ಲೆಂಡ್ಗೆ ಹೋಗ್ತಾರೆ. ಸಾದಾ ಸೀದವಾದಂತ ಉಡುಪನ್ನು ಧರಿಸಿಕೊಂಡು ಅಲ್ಲಿ ಇಂಗ್ಲೆಂಡ್ನ ಕಾಲೇಜಿಗೆ ಕೀಳಾಗಿ ಕಾಣ್ತಕ್ಕಂಥ ಒಂದು ಸಂದರ್ಭ ಆಗಿನ ಕಾಲದೊಳಗಿತ್ತು. ಇವರ ಸಾದಾ ಸೀದಾ ವ್ಯಕ್ತಿತ್ವವನ್ನು ಗಮನಿಸ್ತಕ್ಕಂಥ ಬ್ರಿಟಿಷರು, ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇವನನ್ನ ಬಹಳ ಬಡವ, ಬಹಳ ಕೀಳಾಗಿ ಕಾಣೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕೀಳಾಗಿ ಕಂಡಾಗ ಪಂಡಿತ್ ಜವಾಹರ್ಲಾಲ್ ನೆಹರುಗೆ ಏನು ಅವ್ರು ಕೀಳಾಗಿ ಕಂಡಾಗ ಅವ್ರಿಗೆ ಏನು ಸಿಟ್ಟು ಅನಿಸ್ಲಿಲ್ಲ ಅವ್ರಿಗೆ. ಅವರು ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ಹಾಗೆ ಮುಂದುವರಿಸಿಕೊಂಡು ಹೋಗ್ತಾರೆ. ಮತ್ತೆ ಎರಡ್ ಮೂರು ಸಲ ಎರಡ್ ಮೂರು ಸಲ ಅವ್ರನ್ನ ಬಹಳ ಕೀಳಾಗಿ ಅವಮಾನದಿಂದ ಮಾತಾಡ್ತಕ್ಕಂಥ ಪ್ರಸಂಗ ನಿರ್ಮಾಣ ಆಗ್ತದೆ. ಆಗ ಅವ್ರಿಗೆ ಅನಿಸ್ತದೆ, ನಮ್ಮ ದೇಶದ ತಾಕತ್ತು, ನಮ್ಮ ದೇಶದ ಶಕ್ತಿ, ನಮ್ಮ ದೇಶದ ಶ್ರೀಮಂತಿಕೆ ಎಷ್ಟೈತೆ ಅಂತ ಈ ಬ್ರಿಟಿಷಿಗೆ ತೋರಿಸ್ಬೇಕಂತ ವಿಚಾರ ಮಾಡಿಕೊಂಡು ಆ ಕಾಲೇಜಿಗೆ, ಆ ವಿಶ್ವವಿದ್ಯಾಲಯಕ್ಕೆ ಎಷ್ಟು ಗೇಟ್ಗಳಿರ್ತವೆ ಅಷ್ಟು ಗೇಟ್ಗಳಿಗೆ ಆಯಾ ಬಣ್ಣದ ಕಾರನ್ನು ತಂದು ನಿಲ್ಸ್ತಕ್ಕಂಥ ಒಂದು ಪ್ರಸಂಗ ನಿರ್ಮಾಣ ಆಗ್ತದೆ. ಅವಾಗ ಎಲ್ಲಾ ಆ ಗೇಟಿನ ಮುಂದೆ ಎಲ್ಲಾ ಕಾ ನಮೂನೆ ಕಾರುಗಳನ್ನು ತಂದು ನಿಲ್ಲಿಸಿದಾಗ ಅಲ್ಲಿರ್ತಕ್ಕಂಥ ಬ್ರಿಟಿಷ್ ವ್ಯಕ್ತಿಗಳಿಗೆ, ಅಲ್ಲಿ ವಿದ್ಯಾರ್ಥಿಗಳಿಗೆ ಅನಿಸ್ತದೆ, ಅಯ್ಯೋ ನಾವು ಎಂತ ವ್ಯಕ್ತಿಯನ್ನು ಅವಮಾನ ಮಾಡಿದ್ವಿ, ಎಷ್ಟು ಅಗರ್ಭ ಶ್ರೀಮಂತ ಅಂತ ಅವರಿಗೆ ಅವಾಗ ಅರ್ಥ ಆಗ್ತದೆ. ಇದನ್ನ ನಾವು ತಿಳ್ಕೊಂಡಾಗ ಇಷ್ಟೆಲ್ಲ ವ್ಯಕ್ತಿತ್ವ ಇದ್ರು ಸಹಿತ ಪಂಡಿತ್ ಜವಾಹರ್ಲಾಲ್ ನೆಹರು ಬಹಳ ಸರಳವಾದಂಥ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಅವರು ತಮ್ಮ ಬದುಕಿನೊಳಗ ತಮ್ಮದೇ ಆದಂತ ಕೊಡುಗೆಯನ್ನ ಈ ದೇಶಕ್ಕೆ ಕೊಟ್ಟರು. ಬಹಳ ಸಲ ನಮ್ಗೆ ಅನಿಸ್ತದೆ, ಈ ದೇಶದ ಈ ದೇಶ ಸ್ವತಂತ್ರ ಆದಾಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಯಾಕೆ ಪ್ರಧಾನಮಂತ್ರಿಯ ಮಾಡಿದ್ರು ಅನ್ನೋದು ಸಾಕಷ್ಟು ಜನ ಬೇರೆ ಬೇರೆ ರೀತಿಯಾಗಿ ಮಾತಾಡ್ತಾರೆ.
ಆ, ಬೇರೆ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಕೊಡಬಹುದಾಗಿತ್ತಲ್ಲ, ಅವರು ದೊಡ್ಡ ಹೋರಾಟಗಾರ ಆಗಿದ್ರು ಅನ್ನೋದು ಪ್ರಶ್ನೆಗಳು ನಮಗೆಲ್ಲ ಇರ್ತವೆ. ಗಾಂಧೀಜಿ ಮತ್ತು ನೆಹರು ಅವ್ರ ನಡುವೆ ಒಡನಾಟ ಇರೋ ಕಾರಣಕ್ಕಾಗಿ ಅವರಿಗೆ ಆ ಪ್ರಧಾನಿ ಪಟ್ಟವನ್ನು ನೀಡಿದ್ರು ಅನ್ನೋದು ಒಂದು ಮಾತಾಡ್ತಾರೆ. ಇದು ಮುಖ್ಯ ವಿಷಯ ಅಲ್ಲ, ಅದಲ್ಲ. ಏನ್ ಮುಖ್ಯ ವಿಷಯ ಅಂತ ಕೇರ, ಆ ಸಂದರ್ಭದಾಗ ನಮ್ಮ ದೇಶ ಇಡೀ ಸಂಪತ್ತನ್ನ ಬ್ರಿಟಿಷರು ಬೇರೆ ಬೇರೆ ವಿದೇಶ ನಮ್ಮ ಸಂಪತ್ತನ್ನು ದೋಚಿಕೊಂಡು ಇಡೀ ದೇಶವನ್ನ ಬಡತನದ ಕೂಪಕ್ಕೆ ತಳ್ಳಿದ್ರು ಆ ಸಂದರ್ಭದಲ್ಲಿ. ಆಗ ನಿಜವಾಗಿ ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅಂತ ವಿಚಾರ ಮಾಡಿದಾಗ ಇಡೀ ದೇಶದ ಶ್ರೀಮಂತ ವ್ಯಕ್ತಿ ಆದಂತ ಪಂಡಿತ್ ಜವಾಹರ್ಲಾಲ್ ನೆಹರು ಕೈಯ ಕೊಟ್ಟಾಗ ಈ ದೇಶ ಸುಭಿಕ್ಷವಾಗಿರ್ತದೆ, ಬಹಳ ಸುಂದರವಾಗಿರ್ತದೆ ಮತ್ತು ಬಡತನದಿಂದ ಮೇಲೆ ತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ವಿಚಾರ ಮಾಡ್ತಕ್ಕಂಥ ಗಾಂಧೀಜಿಯವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನ ಆ ದೇ- ಆ ಸಂದರ್ಭದಲ್ಲಿ ಪ್ರಧಾನಿ ಮಾಡ್ತಕ್ಕಂಥ ಒಂದು ಸಂದರ್ಭ ನಿರ್ಮಾಣ ಆಗ್ತದೆ. ಇನ್ನೊಂದು, ಈ ದೇಶಕ್ಕಾಗಿ ಎಲ್ಲಾ ಮಹಾನ್ ನಾಯಕರು ತಮ್ಮದೇ ಆದಂತ ಕೊಡುಗೆಯನ್ನು ಕೊಟ್ಟಿದ್ದು, ಯಾರು ಕನಿಷ್ಠ ಅಲ್ಲ, ಯಾರು ಶ್ರೇಷ್ಠ ಅಲ್ಲ. ಇದನ್ನ ಅರ್ಥ ಮಾಡಿಕೊಂಡು ನಾವು ಬದುಕಿದಾಗ ಆ, ಈ ಈ ಪಂಡಿತ್ ಜವಾಹರ್ಲಾಲ್ ನೆಹರು ಕೊಟ್ಟಂತ ಕೊಡುಗೆಯನ್ನು ನಾವು ನೆನಪು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅವ್ರು ಒಂದು ಪ್ರಶ್ನೆಯನ್ನ ಇಡೀ ಭಾರತೀಯರಿಗೆ ಪ್ರಶ್ನೆ ಮಾಡ್ತಾರೆ ಆ ಸಂದರ್ಭದೊಳಗೆ.